ಲಿಂಗನಮಕ್ಕಿ ಜಲಾಶಯದ ಶರಾವತಿ ಹಿನ್ನೀರನ್ನು ಬೆಂಗಳೂರಿಗೆ ಕುಡಿಯಲು ಒಯ್ಯಲು ಸಿದ್ಧತೆ ನಡೆಸಿರುವ ಉದ್ದೇಶಿತ ಯೋಜನೆ ಕಾರ್ಯಸಾಧುವಲ್ಲವೆಂದು ಮಾಜಿ ಶಾಸಕ ಎಚ್. ಹಾಲಪ್ಪ ಹರತಾಳು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿನ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಈ ಯೋಜನೆಯ ಸರ್ವೆಗೆ ಸರ್ಕಾರ ಮುಂದಾಗಿದೆ. ಯಾವುದೇ ಕಾರಣಕ್ಕೂ ಪರಿಸರಕ್ಕೆ ಹಾನಿಯಾಗುವ ಈ ಯೋಜನೆ ಅನುಷ್ಠಾನಗೊಳಿಸಲು ಮಲೆನಾಡಿನಲ್ಲಿ ಬಿಡುವುದಿಲ್ಲ. ಈ ಕುರಿತಾಗಿ ಪಕ್ಷಾತೀತವಾಗಿ ಹೋರಾಟ ನಡೆಸಲಾಗುವುದು ಎಂದರು. ಬೆಂಗಳೂರು ತಲುಪಲು ನಾನೂರು ಕಿಲೋಮೀಟರ್ ಪೈಪ್ಲೈನ್ ಒಯ್ಯಬೇಕು. ಸಮುದ್ರ ಮಟ್ಟದಿಂದ ಬೆಂಗಳೂರು ಎರಡು ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿರುವುದರಿಂದ ಪಂಪ್ ಮಾಡುವುದು ಕಷ್ಟದ ಕೆಲಸ. ಈ ಯೋಜನೆಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೈದು ಕೋಟಿ ರು ಖರ್ಚಾಗುವ ನಿರೀಕ್ಷೆ ಇದೆ. ದುಬಾರಿ ವೆಚ್ಚದ ಈ ಯೋಜನೆಯನ್ನ ಕೈಬಿಡಬೇಕು. ಶರಾವತಿ ಕೊಳ್ಳ ಕಣಿವೆಯೇ ಮೈವೆತ್ತಿಕೊಂಡಿರುವುದರಿಂದ ಸಮತಟ್ಟು ಪ್ರದೇಶ ಎಲ್ಲೂ ಇಲ್ಲ. ಭೂಮಿಯನ್ನ ಬಗೆದು ಪೈಪ್ಲೈನ್ ಹಾಕುವುದರಿಂದ ಪರಿಸರದ ಮೇಲೆ ತೀವ್ರ ಹಾನಿ ಉಂಟಾಗುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ತಗೊಂಡು ಹೋಗ್ತಕ್ಕಂಥದ್ದು ಕಾರ್ಯಸಾಧು ಅಲ್ಲ. ಅದು ಬೆಂಗಳೂರು ಸಮುದ್ರ ಮಟ್ಟದಿಂದ ಎರಡು ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿದೆ. ಇದು ಶರಾವತಿ ನೀರು ಅಷ್ಟು ಎತ್ತರದಿಂದ ಪಂಪ್ ಮಾಡಿ ಬಹು ಹಂತದಲ್ಲಿ ಪೈಪ್ಲೈನ್ ಹಾಕಿ ತಗೊಂಡು ಹೋಗೋಂಥದ್ದು ಕಾರ್ಯಸಾಧು ಅಲ್ಲ. ಇದನ್ನು ಹಿಂದೆ ಆರು ವರ್ಷದ ಹಿಂದೆ, ಐದು ವರ್ಷದ ಹಿಂದೆ ದೊಡ್ಡ ಸಮಾವೇಶವನ್ನು ಮಾಡಿ ಬೃಹತ್ ಪ್ರತಿಭಟನೆಯನ್ನು ಸಾಗರದಲ್ಲೂ ನಾವೆಲ್ಲ ಮಾಡಿದ್ವಿ. ಎಲ್ಲ ಪ್ರಮುಖರು ಬಂದಿದ್ದರು, ಎಲ್ಲ ಪಕ್ಷಾತೀತವಾಗಿ ನಾವು ವಿರೋಧ ಮಾಡಿದ್ವಿ. ಪರಿಸರಕ್ಕೂ ಹಾನಿಯಾಗ್ತದೆ. ಇದು ಎತ್ತಿನಹೊಳೆ ಯೋಜನೆ ನೋಡಿದ್ದೀವಿ ನಾವು. ನಾನು ಸ್ವಲ್ಪ ನೋಡಿ ಬಂದಿದ್ದೀನಿ. ಇವತ್ತಿನವರೆಗೆ ಒಂದು ಹನಿ ನೀರು ಬರಲಿಲ್ಲ. ಇಪ್ಪತ್ತೆರಡು ಸಾವಿರ ಕೋಟಿ ಖರ್ಚಾಗಿದೆ, ಒಂದು ಹನಿ ನೀರು ಮೇಲೆ ಎತ್ತಕ್ಕಾಗಿಲ್ಲ ಇಲ್ಲಿವರೆಗೆ. ಇದು ಅಷ್ಟೇ, ಎರಡು ಸಾವಿರ ಎರಡು ಸಾವಿರದ ಎಂಟುನೂರು ಅಡಿ ಎತ್ತಬೇಕು ಅಂದರೆ ಶರಾವತಿ ಕೊಳ್ಳ ನೋಡಿದ್ವಿ, ಕಣಿವೆಗಳನ್ನು ನೋಡಿದ್ದೀವಿ, ಸಮತಟ್ಟಾದ ಪ್ರದೇಶ ಎಲ್ಲೂ ಇಲ್ಲ. ಅದರಿಂದ ಅಷ್ಟು ದೊಡ್ಡ ಪೈಪ್ಲೈನನ್ನು ಹಾಕಬೇಕಾದ್ರೆ ಭೂಮಿಯನ್ನು ಬಗಿತಾರೆ, ಬಗಿಬೇಕು, ಗುಡ್ಡಗಳನ್ನು ಸೀಳಬೇಕು, ಕಣಿವೆಗಳನ್ನು ಮುಂದಬೇಕು.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ತಾಲೂಕಾ ಅಧ್ಯಕ್ಷ ದೇವೇಂದ್ರಪ್ಪ, ಬಿಜೆಪಿ ಪ್ರಮುಖರಾದ ಡಾಕ್ಟರ್ ರಾಜನಂದಿನಿ ಕಾಗೋಡು, ಸಾಗರ ನಗರ ಬಿಜೆಪಿ ಅಧ್ಯಕ್ಷ ಗಣೇಶ ಪ್ರಸಾದ್, ಸತೀಶ್ ಮೊಗವೀರ್, ರಾಯಲ್ ಸಂತೋಷ್, ಹರೀಶ್ ಮೂಡಳ್ಳಿ, ರಾಧಿಕಾ ಪೈ ಹಾಜರಿದ್ದರು. Ravi, nine live news, Sagar.